ಮಾಡುವಾಗ
ಏ
ನಿಮ್ಮ ದೇವರ ಪಾಲ ಎಲ್ಲೈತೆ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವಿ, ನಿನ್ನ ಎಲ್ಲೈತೆ ಮೋತಿ ಕೂತ ಕೇಳಕೋತಿ.
ಹಾಗೆ ಹಾಗೆ.
ನೀನೇ ದೇವರಂತ ಯಾರ ಅರಿತಾರೋ? ಏ ದೇವರನ್ನು ಮಾತ ಬ್ಯಾರೇತಿ. ಏ ದೇವರಿದ್ದರ ದೇವಿನ ಕಾರ್ಖಾನೆ ರಾತ್ರಿ ನಡಿತತಿ, ಏನ ಉಣತತಿ, ಹೆಂಗ
ಹಗಲ ಹೆಂಗ ತಿರುಗತತಿ.
ತರ ದೇವಿನ ಕಾರ್ಖಾನೆ ರಾತ್ರಿ
ಹಗಲ ಹೆಂಗ ನಡಿತತಿ, ಏನ ಉಣತತಿ, ಹೆಂಗ ತಿರುಗತತಿ. ಹಾಗೆ ಆಗ ಹಾಗೆ ಆಗ
ಒಳ್ಳೆದೆ ನಿನ್ನ ದೇವರಿದ್ದರ ಇರಬೇಕು.
ತೋಲ್ಯಾಗ ಮೂಲ್ಯಾಗ ಒಂದ ಮೂಲ್ಯಾಗ.
ನಿಮ್ಮ ಹರದಾಸರ ಕೋಲ್ಯಾಗ.
ಹಾಗೆ ಆಗ ಹಾಗೆ ಆಗ.
ನಿನ್ನ ದೇವರ ಹೊರಗ್ಯಾಕ ಬಂದ?
ಹೇತ ತೋಟ್ಯಾಗ ತೋಟ್ಯಾಗ ಬಂದ ತೋಟ್ಯಾಗ.
ನೀರ ಕುಡಿರೋ ಟ್ಯಾಂಗಿನ ಪಾಟ್ಯಾಗ.
ಹಾಗೆ ಆಗ ಹಾಗೆ ಆಗ.
ಇದ್ರ ಉತ್ತರ ಕೊಡುವುದು ಹೆಂಗ?
ಲಾಟ್ಯಾಗ ಲಾಟ್ಯಾಗ ಲಾಟ್ಯಾಗ.
ಕೆಳಗೇಡಿ ತಿರಕ ಸೋಟ್ಯಾಗ.
ಹಾಗೆ ಆಗ ಹಾಗೆ ಆಗ.
ನನಗ ಕೂನ ಎಲ್ಲೋ ನಿನ್ನ ದೇವರ, ನನಗ
ಕೋಣ ಇಲ್ಲ ನಿಮ್ಮ ದೇವರ.
ನನಗ ಕೋನ ಎಲ್ಲೋ ನಿಮ್ಮ ದೇವರ, ತಮ್ಮ ನಿಮ್ಮ ದೇವರ. ನನಗ ಕೋನ ಎಲ್ಲೋ ನಿಮ್ಮ ದೇವರ, ಕೋನ ಎಲ್ಲೋ ನಿಮ್ಮ
ದೇವರ.
ಯಾವಲ್ಲಿ ಇರ್ತಾನ
ಅವ ಚೋರ ಯಾವ ಭಡನ ಮಗ ಹಣದಾನವನಿಗೆ ಹೇಳ ತಾಯಿ ತಂದೆ ಹೆಸರ, ಆತನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ. ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ಜರಾನ ಸಾವಕಾಶ ಮಾತಾಡ್ರಿ. ದೋಸ್ತಿ ಖಾತೆ ಈಗ ಗಂಟು ಬಿದ್ದರಿ ಕಾಣಿಸ್ತತಿ ಇಲ್ಲಿ. ಹೌದು, ಮಾತೇನ್ ಹೇಳ್ಯಾರಿ?
ಹ್ಞೂ, ಏನ್ ಹೇಳ್ತಾರು?
ಹರದದ ಹಚ್ಚು ತೆರದದ ಮುಚ್ಚು ನಿನಗಂತಿನ ಗರತಿ.
ಹಾ, ಹರಿಯದ ಮಬ್ಬಿನ್ಯಾಗ ಹರ್ಕೊಂಡು ಹೋಗಬೇಡ, ಒಗತಾನ ಹಿಡ್ಕೋವತ್ತಿ ಅಂತ ಹೇಳ್ತಾರು.
ಹಾ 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 ಅದ ರೀತಿಯಾಗಿ ಒಂದು ಮಾತು ಹೇಳ್ತಾರ್ರಿ.
ಹಾ ಹಾ. ಏನತ್ತ?
ಹರಿದಿದ್ದ ಹಚ್ಚಿದ ಹರಿದಿದ ಹಚ್ಚಿನ ತೆರೆದದ ಮುಚ್ಚಿದ ಮೇಲೆ ನೀ ಎಲ್ಲಿದ ಹೋಗ್ತಿ?
ಹಾ ಹಾ.
ಹರಿದದ ತೆರೆದದ ನಿನಗೇನ ಮಾಡೋದತ್ತಿ ಬಾಯಿಲ್ಲದ ಕೋತಿ.
ಹೌದೌದ್ರಿ.
ಹರಿದದ ಹಚ್ಚಿ ತೆರೆದದಕ್ಕಿ ಮುಚ್ಚಳಂದ್ರ ನೀ ಎಲ್ಲಿದ ಹೋಗ್ತಿ?
ಹಾ ಹಾ.
ಬರಬೇಕಾದ್ರೂ ಇಲ್ಲಿದ ಬರಬೇಕಾಗ್ಯದ, ಹೋಗಬೇಕಾದ್ರೂ ಇಲ್ಲಿದ ಹೋಗಬೇಕಾಗ್ಯದ.
ಎಲ್ಲಿದ?
ಮತ್ತ ಹರಿದದ ತೆರೆದದ ಕೂಡೆ ಮುಚ್ಚಿಗಪ್ಪು ಮುಸುಕಿನಾಗ ಇಟ್ಕೊಂಡು ಕೂತ್ರ ಹೋಗ್ಲಾಕ ನಿನಗೆ ಹಾದಿದನ?
ಹಂಗ್ಯಾಂಗ?
ಅದಕ್ಕೆ ಮಾಸ್ತರ
ಹಾ.
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೀನಿ, ನಾನ ಭಾಳ ದೊಡ್ಡವ.
ಹ್ಞೂ, ಹೇಳತ್ತಾರು. ಹಾ ಹಾ.
ಹ್ಞೂ, ಮತ್ತೆ ಹರಿದದ ಹಚ್ಚ ತೆರೆದದ ಮುಚ್ಚ ಅನಕ ನಡೀರಿ ಸಣ್ಣಂಗೆ.
ಹೌದೌದ್ರಿ.
ದೇವ್ರನ್ನು ಸ್ವಾರಸ್ಯ ಮಾರ್ಗದ ಮರ್ಮ
ಏ
ಏ ಪೂರ್ಣ ಭಾವ ಯಾವ ಹೇಳ್ಯಾನ. ಏ ದೇವರಿದ್ದ ನಮಗೇನ ಸ್ವಾರ್ಥಕ, ದೇವರ ಧೈರ್ಯಗೂಡ ಗೆಳ ಎಂದ ಚಾತ್ಯಾನ ನಾಳೆ ಬ್ಯಾಳತಾನ.
ಏನ ಸ್ವಾರ್ಥಕ ಗೆಳತನ ಮದ ಶಾಂತನ ಹಾಗೆ
ಸ್ಟೇಜ್ಗೊಂದು ಹೊಸ ಕ್ಯಾಲಿ ಹಾಕಬೇಕಾಗ್ಯದ ರೀ.
ಹಾ, ಹಾಕ್ರಲ್ಲ.
ಯಾಕಂದ್ರೆ ನಮ್ಮ ಗುರುಗಳ ತಯಾರು ಮಾಡಿ ಕೊಟ್ಟಿರುವಂಥದ ಕ್ಯಾಲಿ, ಅದರ ಜವಾಬ ಮಾಸ್ತರ ಆಗಬೇಕ್ರಿ ಮತ್ತೆ.
ಏ ಮಾಡ್ತಾರಲ್ಲ ಶಾನ್ಯಾರ್ದಾರು, ಗುರುಗಳದಾರ್ರಿ.
ಹ್ಞೂ, ಯಾಕಂದ್ರ ಗುರುಗಳದಾರ, ಗುರುಗಳ ಮಾಡಿ ಕೊಟ್ಟಿದ್ದ ಕ್ಯಾಲಿ ಹಾಕಬೇಕಾಗ್ಯದ. ಅತಿ ಪ್ರೇಮ ಅವ ಯಾರ ಮೇಲೆ ಇರ್ತಾನ ಏ ತಿಳಿಸಿ ಹೇಳಬೇಕಪ್ಪನೇನ.
ತಿಳಿಸಿ ಹೇಳಬೇಕಪ್ಪನೇನ
ಏ ನಮ್ಮ ನಿಮ್ಮ ಯಸ್ವಾಸ ನಮಗ ಇಲ್ಲ, ದೇವರ ಯಸ್ವಾಸ ನಮಗೆ.
ನನಗ ದೇವರ ಸ್ವಾದ ನಮಗೇನ, ಸ್ವಾದ ನಮಗೇನ, ಈ
ಈ ಡಪ್ಪು ಬಡಿ ಅವನ ಸುವಾಸ, ಹಿಂದ ಪೇಟೆ ಬಾರ್ಸವನ ಸುವಾಸ, ಹಿಂದ ಸೂರ್ ಬಡಿ ಅವನ ಸುವಾಸ, ಆ ಕಣ್ಣು ಮುಚ್ಚಕನ ಸುವಾಸ ನಮಗೇನ.
ನಮಗೇನ, ಸ್ವಾದ ನಮಗೇನ, ಹಾಗೆ ಹಾಗೆ
ದೇವ್ರ
ಗೆರೆ ಗೆರೆ ಹಸಗೊಂಡ ಕೋತೆ ಕೆಳಕೋತೆ ಹಸಗೊಂಡ ಕೋತೆ
ಬಳಿ ಸರಸಿ ಬಡ್ದೇವ ನಿಮ್ಮನ್ಯಾತೇಯ.
ಬಡವನೆ ಮನೆ ಹಾಗೆ ಹಾಗೆ
ನಿನ್ನ ದೇವರ ಬೆಳಕ ಬಾಳ
ಬಾಳ ಹೇಳತೆಯ ಕೆಳಯತೆ ಹೇಳತೆಯ
ಬಾಳ ದಿಮಾಕ ಮಾಡಿ ಮಾಡಿ ಸಾತೇಯ.
ಮಾಡಿ ಮಾಡಿ ಸಾತೆ ಹಾಗೆ ಹಾಗೆ ಹಾಗೆ.
ಕಂದ ಕಾಶಿಮನ ಅನಂತ ವಂದನೆಗಳು ಸವಾಲು ಮಾಡಿ ನಿನ್ನ
ರೇ ಯಾವ ಭಜನ ಮಗ ಹಣದಾನವನಿಗೆ ತಾಯಿ ತಂದೆ ಹೆಸರ, ಜನ ಹೆಸರ, ಮೋಚನ ಹೆಸರ, ಮೊಮ್ಮಗನ ಹೆಸರ.
ಹೇಳ
ಹಾಗೆ ಹಾಗೆ ಹಾಗೆ. ಆ.